ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ನಾನು delhi ಸಾಕಷ್ಟು ವೀಡಿಯೋಸ್ಗಳನ್ನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಒಂದು ಪ್ಲೇಸ್ಗೆ ಬಂದಿದ್ದೀವಿ, ಅದು ಎಲ್ಲಿ ಏನು ಹೇಳೋದನ್ನು ಡೀಟೇಲಾಗಿ ನೋಡ್ತಾ ಹೋಗೋಣ, ಓಕೆನಾ?
ಫ್ರೆಂಡ್ಸ್, ನಾವೀಗ ಇಂಡಿಯಾ ಗೇಟಿಂದ ಪ್ರೈಮ್ ಮಿನಿಸ್ಟರ್ಸ್ ಮ್ಯೂಸಿಯಮ್ಮಿಗೆ ಬಂದಿದ್ದೀವಿ. Musium ಹೇಗಿದೆ ಅಂತ ನೋಡ್ಕೊಂಡು ಬರೋಣವಾ? ಟಿಕೆಟಿಗೆ 50 ರೂಪಾಯಿ ಫ್ರೆಂಡ್ಸ್. 10 ವರ್ಷದ ಕೆಳಗಿನವರಿಗೆ 40 ರೂಪಾಯಿ ಟಿಕೆಟು. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ.
A nation transformed beyond measure from those dire early days, thanks to our steel-willed leaders. Remember to share your experience on social media.
ಹೊಸ ಪಾರ್ಲಿಮೆಂಟ್ ಭವನ ತೋರಿಸ್ಕೊಂಡು
ಹೊಸ ಪಾರ್ಲಿಮೆಂಟಿಂದು ನೋಡಿ ಸೃಜನ್, ಹೊಸ ಪಾರ್ಲಿಮೆಂಟಿಗೆ ಮಾಡ್ತಿದ್ವಲ್ಲ, ಅದ್ರ ಸ್ಟ್ರಕ್ಚರ್ ಹಂಗಿದ್ದು ಇಲ್ಲಿ ಮಾಡೆಲ್ ಮಾಡಿ ಇಟ್ಟಿದ್ದ.
Large-scale famines became a constant phenomenon during British rule. Between the first Great Famine of 1769-1770 to the last Great Famine in Bengal in 1942-1943, over 4 crore Indians perished. A sky in the spectacle others inspiring the Indians still under the imperial.
main
Every adult, irrespective of gender, religion,
ಮಾಡಿದ್ದಾರೆ. ಎಷ್ಟು ಚಂದ ಮಾಡಿದ್ದಾರೆ.
ಅದೇ ನೀವು ಯಾವ್ದು ಕ್ಲಿಕ್ ಮಾಡ್ತೀರೋ ಅದ್ರ ಮೇಲೆ ಅದು ತೋರಿಸ್ತಾ ಹೋಗ್ತು ಎಲ್ಲ ಡೀಟೇಲ್ಸ್.
ಇಲ್ಲಿ ನೋಡಿ ಸುಷ್ಮಾ, ಇದೆಲ್ಲ ರಷ್ಯದ ಏನು ವಿಡಿಯೋಸ್ ಇದೆ ನೋಡಿ.
ಹಾಂ,
26 January 1950, Preamble, the soul of constitution.
ನೋಡಿ, ಈಗ ನೀನು ಇಲ್ಲಿ ಕನ್ನಡ ಕ್ಲಿಕ್ ಮಾಡಿದ್ಯಲ್ಲ, ಕನ್ನಡದಲ್ಲೇ ಬತ್ತು ಎಲ್ಲದು. ಇಂಗ್ಲೀಷ್ ಕ್ಲಿಕ್ ಮಾಡಿದ್ರೆ ಇದು ಇಂಗ್ಲೀಷಲ್ಲಿ ಬತ್ತು ಎಲ್ಲ ಕಾನ್ಸ್ಟಿಟ್ಯೂಷನ್ ಬಗ್ಗೆ.
ನೋಡಿ ಕನ್ನಡ ಈಗ.
ನೋಡು ಸೃಜನ್, ನಿಂಗೆ ಈ ಸಲ ಬಂಜಲ್ಲ ಎಲ್ಲ ಫಂಡಮೆಂಟಲ್ ರೈಟ್ಸು ಎಲ್ಲ ಎಂತೆಂಥದೋಳಿ.
ಹೌದು, ಇಂಡಿಯಾದ ಎಲ್ಲ ಲ್ಯಾಂಗ್ವೇಜಸ್. ಸುಜಯ್, ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅದು. I think it's original.
Original ಹಿಂಗೆ ಇರ್ತೋಳಿ ಕಾನ್ಸ್ಟಿಟ್ಯೂಷನ್.
ಅಲ್ಲ, ಅದು ಒರಿಜಿನಲ್ಲೇ ಆಗಿತ್ತು ಸುಷ್ಮಾ.
ಅದೇ ಅದು ಹಂಗೆ ಇಟ್ಟಿದ್ದು ಅಂದ್ರೆ ಒರಿಜಿನಲ್ಲೇ ಅದು.
ಒರಿಜಿನಲ್ ಒರಿಜಿನಲ್.
ಸೃಜನ್ ನೋಡಿ, ಇದು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಇದೆ, ಇದರಲ್ಲಿದ್ದು ಒರಿಜಿನಲ್.
ಇದು
ನೋಡಿ, ಈಗ ಮಾಡ್ತಾ ಹೋದ್ರೆ ನೀ ನೆಕ್ಸ್ಟ್ ನೆಕ್ಸ್ಟ್ ಪೇಜ್ ಗೊತ್ತು ಓದಲ್ಲ.
ಎಲ್ಲ ಪ್ರೈಮ್ ಮಿನಿಸ್ಟರ್ಸ್ ಇನ್ ಹಿಸ್ಟ್ರಿ.
ನೋಡು, ಇಲ್ಲಿ ಗುಬಿ ಅಷ್ಟು ಪ್ರೈಮ್ ಮಿನಿಸ್ಟರ್ಸಿಂದು ಹಿಸ್ಟ್ರಿ ಇದ್ದಡ ಇಲ್ಲಿ.
ಹೌದು, ಅಷ್ಟು.
ಅಷ್ಟುದು ಇದ್ದು
ಒಂದೊಂದು ರೂಮಲ್ಲಿ
ಒಂದೊಂದು ರೂಮಲ್ಲಿ ಒಂದಷ್ಟು ಒಂದಷ್ಟು ಇರ್ತು. ಈಗ ತೆಗಿತಾ ಹೋಗು. ನೋಡು, ಪಂಡಿತ್ ಜವಾಹರ್ಲಾಲ್ ನೆಹರು. ನೋಡಿ ಈಗ. ನೋಡು, ಪಾಪು ಇದ್ದಾಗ ಹೆಂಗಿದ್ದಿದ್ರು. ಒಂದೇ ಕಡೆಗೆ ಸ್ವಲ್ಪ ದೊಡ್ಡಾದ್ಮೇಲೆ ಹಿಂಗೆ ಎಲ್ಲ ಅವರು ಯಂಗ್ ಇದಪ್ಪ ಅಲ್ಲಿವರೆಗೊಂದು ಇದ್ದು. ನೋಡಿ, ಇಲ್ಲಿ ಸ್ಕ್ಯಾನರ್ ಇದೆ ಅಲ್ವಾ? ಸೊ ಇಲ್ಲಿ ಸ್ಕ್ಯಾನ್ ಆಗುತ್ತೆ. ಇಲ್ಲಿ ಸ್ಕ್ಯಾನ್ ಆದ ತಕ್ಷಣ ಯಾವ ಪೇಜು ಹೇಳ್ಕೊಂಡು ಮೇಲ್ಗಡೆ ಇಲ್ಲಿ ಆ ಪೇಜು ಓಪನ್ ಆಗುತ್ತೆ. ನೋಡಿ.
ಸೃಜನ್, ಸೃಜನ್, ಈ ಬ್ಯಾಟ್ರಿ ಎಷ್ಟಿದೆ? ಇದೇನು ಇದು? ಇದನ್ನೇ ತಗೊಂಡು ಮಾರಿದ್ರೆ ನನ್ನ ಎಸ್ಟಿಮೇಷನ್ ಆರಾಮಾಗಿ ಮೋರ್ ದೆನ್ 2 ಕ್ರೋರ್ ರುಪೀಸ್ ಇರುತ್ತೆ.
ಅಯ್ಯಪ್ಪ.
ಆರಾಮಾಗಿ.
ನೋಡು ನೆಹರು ಅಂಗಿ.
ಜವಾಹರ್ಲಾಲ್ ನೆಹರು ಯೂಸ್ ಮಾಡಿದ ಬ್ಯಾಟ್ ಅದು.
ನೋಡು, ಜವಾಹರ್ಲಾಲ್ ನೆಹರು ಅಂಗಿ ತಗೊಂಡಪ್ಪ ನಾವು
ಹ್ಞೂ.
ಕೊಡ್ತವ ಕೇಳೋಣ ಸೃಜನ್. ನಿಂಗೆ ಬತ್ತಲ್ಲ.
ಜವಾಹರ್ಲಾಲ್. ಬೇರೆ ಕಂಟ್ರಿ ಆಯ್ತು ಅಂತ ಇಂಡಿಪೆಂಡೆನ್ಸ್ ಸಿಕ್ಕ ಆವಾಗ ಫುಲ್ ಫುಲ್ ಜಗಳ, ಹೊಡೆದಾಟ, ಮರ್ಡರ್ಸು ಎಲ್ಲದು ಆಯ್ತು. ಇಂಡಿಯಾ ಪಾಕಿಸ್ತಾನ ಡಿವಿಷನ್ ಆದಾಗ ಅವಾಗ ಒಂದು ಅಲ್ಲಿ ಇಲ್ಲಿದ್ದ ರಷ್ಯ ಜನ ಮುಸ್ಲಿಮ್ಸು ಪಾಕಿಸ್ತಾನಕ್ಕೆ, ಪಾಕಿಸ್ತಾನದಲ್ಲಿದ್ದ ರಷ್ಯ ಜನ ಹಿಂದೂಗಳು ಇಲ್ಲಿ ಬಂದ. ಅವಾಗ ನೋಡಲ್ಲ, ಟ್ರೈನ್ ಒಂದು ಕಡೆ ಒಂದು ಕಡೆ ಹೋಗಲ್ಲ. ನೋಡಲ್ಲ, ಎಷ್ಟು ಜನ ಕೂತಿದ್ರು ಟ್ರೈನ್ ಒಳಗಲ್ಲ, ಟ್ರೈನ್ ಮೇಲೆ ಅಷ್ಟು ರಶ್.
ಹೋಪಲ್ಲ ಅವಾಗ.
ಹ್ಞೂ, ಟ್ರೈನ್ With refugees at the border city of train ಕೆಳಗೆ ಜಾಗ ಒಳಗೆ ಜಾಗ ಇಲ್ಲದೆ ಮೇಲೆ ಹತ್ತು ಕೂತಿದ್ರು ಅಷ್ಟೇ.
ಮೇಲೂ ಎಲ್ಲ ಕೂತ್ಕೊಂಡು ಹೋಗಿದ್ದಾಳೆ ಹೋಪ್ಲೆ.
ಎಂತಕ್ಕೆ?
ಜಾಗ ಹೋಗೋ ಇಲ್ಲಿದ್ರೆ ಅವ್ರು ಮರ್ಡರ್ ಮಾಡ್ಬಿಡ್ತಾರೆ. ಈಗ ಇಂಡಿಯಾದಲ್ಲಿ ಮುಸ್ಲಿಮ್ಸ್ ಮರ್ಡರ್ ಮಾಡ್ತಿದ್ದ, ಪಾಕಿಸ್ತಾನದಲ್ಲಿ ಹಿಂದೂಗಳು ಮರ್ಡರ್ ಮಾಡ್ತಿದ್ದ. ಅದಕ್ಕೆ ಇವ್ರು ತಪ್ಪಿಸ್ಕೊಂಡು ಓಡೋಪಲ್ಲೇ ಅವ್ರ ಫ್ಯಾಮಿಲಿ ಇದು. ಓಕೆ, ಇಲ್ಲಿ ನೋಡು, Purana Qila was turned into one of the biggest refugee camps in Delhi. ಅಂದರೆ ರೆಫ್ಯೂಜಿ ಅಂದರೆ ಅಲ್ಲಿಂದ ಬಂದವು, ಇಲ್ಲಿಂದ ಹೇಳೋ ನಿನ್ನ ಪಾಕಿಸ್ತಾನದಿಂದ ಇಲ್ಲಿ ಬಂದ ಹಿಂದೂಗಳಿಗೆ ಅವಕ್ಕೆ ಸಡನ್ನಾಗಿ ಮನೆಗೆ ಅಲ್ಲಿಂದ ಮನೆ ಎಲ್ಲ ಬಿಟ್ಟು ಬಂದ್ಬಿಟ್ರೆ ಇರಲು ಜಾಗ ಎಲ್ಲಿತ್ತು?
ರೆಫ್ಯೂಜಿ.
ಎಲ್ಲೂ ಇರ್ತಿಲ್ಲ ಅವಕ್ಕೆ.
ಎಂತ ಚಿಕ್ಕ ಜಗಳ ಇಂಡಿಯಾ ಮತ್ತು ಪಾಕಿಸ್ತಾನಕ್ಕೆ?
ಆಮೇಲೆ
ಹಾಂ,
ಅದು ರಾಶಿ ದೊಡ್ಡ ಕತೆ ಇದ್ದು ಶಾರ್ಟ್ ಆಗಲ್ಲ, ಹೇಳಲಾಗ್ತಿಲ್ಲ ಅದನ್ನ, ಇನ್ನೊಂದಿನ ಹೇಳೋಣ. ನೋಡು ಸೃಜನ್, ಈ ರೂಮಲ್ಲಿದ್ದಾಗಲೇ ಜವಾಹರ್ಲಾಲ್ ನೆಹರು ಸತ್ತಿದ್ದು.
ಇವಾಗ ಎಂತ ಕ್ಲೀನ್ ಮಾಡುದಿಲ್ಲ, ಅವಾಗಿದ್ದಾಗ ಎಂತ ಇದು ಇದ್ದದು.
ಅಲ್ಲ, ಕಡೆಗೆಲ್ಲ ಒಂದ್ಸಲ ಮಾಡಿ ಅದು ಮ್ಯೂಸಿಯಂ ಟೈಪಲ್ಲಿ ಇಟ್ಟಿದ್ದ. ಇದೇ ರೂಮಲ್ಲಿ ಇದ್ದಿದ್ರು ಅವರು ಸಹಾಯಕರ ಹೇಳಿ. ಆವಾಗಿನ ಕಾಲದಲ್ಲೇ ಇದಿಷ್ಟು ಪಾಶ್ ಇತ್ತು ನೋಡಿದ್ಯಾ. Jawaharlal Nehru study room.
Nice.
ಇದು ನೋಡು, ಜವಾಹರ್ಲಾಲ್ ನೆಹರು ಸಿಟ್ಟಿಂಗ್ ರೂಮ್, ಅಂದರೆ Living room.
Living.
ಅವಾಗಿನ AC ಹಾಕೊಂಡಿದ್ದ.
ಜವಾಹರ್ಲಾಲ್ ನೆಹರು ಕೊಟ್ಟಿದ್ದು ಭಾರತ ರತ್ನ.
ಭಾರತ ರತ್ನ ಅವಾರ್ಡ್ ಎಂದು ಇದು ನೋಡು, ಹೆಂಗಿತ್ತು ನೋಡಿದ್ಯಾ
ಜವಾಹರ್ಲಾಲ್ ನೆಹರು ಕೊಟ್ಟಿದ್ದು.
The model of the Grand Zayed Mosque, the fourth mosque in the world from the United Arab Emirates, is a gift of the Crown Prince to the United Arab Emirates Prince Narendra Modi ಇದನ್ನು ಗಿಫ್ಟ್ ಕೊಟ್ಟಿದ್ದಾರೆ ಈ ಮಾಸ್ಕ್.
ಕೀರ್ತನ.
Gifted by the honour Tata Jawaharlal Nehru ಕೊಟ್ಟಿದ್ದು.
wooden.
ತಾದವ್ ವತನ ಬೇಳಿ ಯಾರು 1957.
ಇದು ಉಜ್ಬೇಕಿಸ್ತಾನದ prime minister, sorry, president Narendra Modi ಅವರಿಗೆ ಗಿಫ್ಟ್ ಕೊಟ್ಟಿದ್ದು.
ಹಿಂಗಿತ್ತು ನೋಡಿ ಮಗ, ಅದು ಎಲ್ಲ ಗೋಲ್ಡ್ ಪುಟ್ಟ ಇದೆಲ್ಲವ.
ಇಂಡೋನೇಷ್ಯಾದ ಇದು, ಇಂಡಿಯಾದಲ್ಲ.
ಇಂಡೋನೇಷ್ಯಾದಾದ್ರೂ ಸಿಲ್ವರ್ ಸೆಟ್ಟು ಅದು ಫುಲ್ಲು ನೋಡಿದ್ಯಾ?
ವಾವ್, ಎಷ್ಟು ಚಂದಿದ್ದು ನೋಡೋದು.
ಚಾಕ್ಲೇಟ್ ಎಷ್ಟು ಉಪಯೋಗಿಸ್ತೀವಿ. ನಿಂಗೆ ಇಷ್ಟು ಕೊಟ್ಟರೆ ಸಾಕು.
ಟೀ ಸೆಟ್ಟು ನಂಗೆ ಒಂದು ತೆಗೆಸ್ಕೊಡಿ.
ಇದು ಜವಾಹರ್ಲಾಲ್ ನೆಹರು ಅವರಿಗೆ ಶ್ರೀಲಂಕಾದ ಪ್ರೈಮ್ ಮಿನಿಸ್ಟರು ಗಿಫ್ಟ್ ಕೊಟ್ಟರು.
ಗಿಫ್ಟ್ ಕೊಟ್ಟಿದ್ದು. ವಾ, ಹೆಂಗಿದ್ದು ನೋಡು. ಐವರಿದು. ವಾ, ಇದ್ರ ಮೇಲ್ಗಡೆ ಇರೋ ಡಿಸೈನ್ ನೋಡಿದರೆ ಹೆಂಗೆ ಮಾಡಿರ್ಬೋದು ಅಂತ ಅನಿಸುತ್ತೆ ಫ್ರೆಂಡ್ಸ್.
ನೇಪಾಳಿನ ಕಿಂಗ್ ಕೊಟ್ಟಿದ್ದು ಮಹೇಂದ್ರ ಬಿಕ್ರಮ್ ಶಾ ದೇವ್.
ನೋಡೋದ್ಲು ಡಿಸೈನ್ ಹೆಂಗೆ ಮಾಡಿದ್ದ ನೋಡೋದು. ಯಪ್ಪ, ಒಳಗಿಂದ ಜನ ಹೆಂಗೆ ತೆಗೆದಿ ಕೋಳಿ ಇದೆ.
ಆನರ್
ASRB Executive Council, United Arab Republic, to the Honorable Prime Minister.
ಅದೇ
ನೋಡು, ಗೋಲ್ಡ್ ಕೀ, ಗೋಲ್ಡ್.
ಅಮೇರಿಕದಿಂದ ಕೊಟ್ಟಿದ್ದು ಇದು.
ಬೇಕಾ?
ಇದು ಜಪಾನಿಂದ ಕೊಟ್ಟಿದ್ದು ಮಧ್ಯಾಹ್ನ ಇದು.
ಇದು ಇಂದಿರಾ ಗಾಂಧಿ ಬೆಡ್ರೂಮ್ ನೋಡು, ಹೆಂಗಿತ್ತು ನೋಡಿ ಅವಾಗಿನ ಕಾಲದಲ್ಲಿ.
ಎಷ್ಟು ಚಂದ ಮಾಡಿದ್ರು.
ಯಪ್ಪ,
ಇದು ಮೋಸ್ಟ್ಲಿ ಐವರಿನೇ ಆಗಿಕ್ಕಲ್ಲ.
Ivory gold. ಈ ಬೌಲ್ ಇಂಥದ್ದು ನಂಗೂ ತೆಗೆಸ್ಕೊಡಿ.
ಹೌದಾ?
ಎಷ್ಟು ಚಂದಿದ್ದು ನೋಡಿ.
On the Sardar within 15 multicolored doors. The museum was inaugurated on 14th April.
ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಮ್ಯೂಸಿಯಂನಲ್ಲಿ ಫಸ್ಟು ಪ್ರೈಮ್ ಮಿನಿಸ್ಟರ್ಸ್ ಫೋಟೋಸ್ ಮಾತ್ರ ಇತ್ತು. ನಮ್ಮ Narendra Modi ಅವರು ಬಂದವರು ಇಷ್ಟು ಚೆನ್ನಾಗಿ ಇದನ್ನು ಡೆವಲಪ್ ಮಾಡಿದ್ದಾರೆ ಅಂದರೆ ಈಗ ನೀವೇ ನೋಡ್ಕೊಂಡು ಬಂದ್ರಿ ಅಲ್ವಾ. ಹಾಗೆ ಈಗಲೇ ಪಕ್ಕಕ್ಕೆ ನೋಡಿ ಇನ್ನೊಂದು ಬಿಲ್ಡಿಂಗ್ ಕೂಡ ಇದೆ, ಇಲ್ಲೂ ಅಷ್ಟೇ ಅವರು ತುಂಬ ಡೆವಲಪ್ ಮಾಡಿದ್ದಾರೆ ಎಲ್ಲದನ್ನು. ಈ ಮ್ಯೂಸಿಯಮಲ್ಲಿ ಹೇಗಿದೆ, ಏನೇನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣವಾ.
ನೋಡಿ, ಇವೆಲ್ಲ ಇಂಡಿಯಾ ಫಾರ್ಮರ್ ಪ್ರೈಮ್ ಮಿನಿಸ್ಟರ್.
ನೋಡಿ, ಎಲ್ಲ ಪ್ರೈಮ್ ಮಿನಿಸ್ಟರಿಂದು ಇದ್ದು ಇಲ್ಲಿ.
ಇಲ್ಲಿ ಬಾಟಲ್ ತಂದಿದ್ರು, drinking water.
No Indian language was taught at the school, and Indian students were not allowed to sit for scholarship. Despite some of them topping the class, he later went to Ravenshaw Collegiate School, where he learnt more, including a deep sense of patriotism and values from his private reading of Swami Vivekananda's work.
ಎಷ್ಟು ಚಂದ ಮಾಡಿದ್ದಾರೆ.
In October 1919, Subhash Bose was sent to England by his parents to prepare for the prestigious Indian Civil Services. अग्नि का परीक्षण। भारत की परमाणु यात्रा में अध्याय जोड़ते हुए 1996 में वैज्ञानिक डॉक्टर एपीजे अब्दुल कलाम और प्रधानमंत्री पीवी नरसिम्हा राव ने परमाणु अस्त्र ले जाने में सक्षम भारत की पहली मिसाइल पृथ्वी 1 को भारतीय सेना में शामिल किया। न तो श्री पीवी नरसिम्हा राव ने और न ही बाद के प्रधानमंत्रियों ने भेदभावपूर्ण व्यापक परीक्षण प्रतिबंध संधि पर हस्ताक्षर किए।
ಬಾರಮ್ಮ.
मार्च 1998 में श्री अटल बिहारी वाजपेयी ने एक साहसिक कदम उठाया जिसने भारत की सुरक्षा क्षमताओं को परिवर्तित कर दिया। परमाणु भौतिक वैज्ञानिक डॉक्टर अनिल
ಈಗ ನೋಡಿ, ನೀವಿಲ್ಲಿ ನೋಡ್ಬೋದು, ನಾವಲ್ಲಿ ಕೂತ್ಕೋತೀವಿ ಅಲ್ವಾ, ಪಕ್ಕಕ್ಕೆ ನಮಗೆ ಯಾವ ಪ್ರೈಮ್ ಮಿನಿಸ್ಟರ್ ಜೊತೆ ಬೇಕು ಅಂತ ಅಲ್ಲಿ ನಾವು ಫೋಟೋನ ಹೊಡೆಸ್ಕೊಳ್ಬೋದು. ಸೊ ಮಕ್ಕಳಿಬ್ಬರು ಹೋಗಿದ್ದಾರೆ ಈಗ Narendra Modi ಜೊತೆ ಫೋಟೋ ಹೊಡೆಸ್ಕೊಳ್ಬೇಕು ಅಂತ.
साइन करके उधर कर देना।
ಇಲ್ಲಿ ನೀವು ಬೇಕು ಅಂದರೆ ಯಾವ ಮಿನಿಸ್ಟರ್ ಬೇಕು ಅಂತ ನೋಡಿಕೊಂಡು ಅವ್ರ ಜೊತೆ ವಾಕ್ ಮಾಡ್ಬೋದು. ಸೊ ಇದಕ್ಕೂ ಎಕ್ಸ್ಟ್ರಾ 50 ರುಪೀಸ್ ಆಗುತ್ತೆ. ನೋಡಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಆ ಡಾಟ್ ಡಾಟಲ್ಲೇ ಯಾರೀ, ಇಲ್ಲಿ ಡಾಟ್ ಡಾಟಲ್ಲೇ ಇದಾಗ್ತು ನೋಡಿದ್ರ? ಇದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗ್ತಾ ಇದ್ದು ಈಗ ನೋಡಿ, ಅದೇ ಅದೇ ಡಾಟ್ ಡಾಟಲ್ಲೇ.
ಹೌದಲ್ಲ.
ವಾವ್, ಸುಮ್ಮನೆ ಫಸ್ಟ್ ನಾನು ಹಿಂಗೆಂತೂ ಬಿಟ್ಟಿದ್ದು ಮಾಡಿದೆ ಅದು ನೋಡಿ. ಯಮ್ಮ.
ಭಾರಿ ಮಸ್ತ್ ಮಾಡಿದೆ.
ಫ್ರೆಂಡ್ಸ್, ಈಗಾಗಲೇ ನಾನು Delhi, ಕಾಶ್ಮೀರ್ಗಳ ಎಲ್ಲ ವೀಡಿಯೋಸ್ಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೋಡ್ಬೋದು. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.